ಹೋರಾಟ, ಅವೈಜ್ಞಾನಿಕ ನೀಲನಕ್ಷೆ ಮಾಡಿರ್ತಕ್ಕಂಥ ಇಂಜಿನಿಯರ್ಗೆ ಹಲವು ಬಾರಿ ಮನವಿಯನ್ನು ಕೊಟ್ಟರೂ ಸ್ಪಂದಿಸದ ಸರ್ಕಾರಕ್ಕೆ, ಹಲವು ಬಾರಿ ಮನವಿಯನ್ನು ಕೊಟ್ಟರೂ ಸ್ಪಂದಿಸದ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಜೀವ ಕೊಟ್ಟೇವು, ಜೀವ ಕೊಟ್ಟೇವು, ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ.
ವಿದ್ಯುತ್ ಅಧಿಕಾರಿಗಳು ನೀಲನಕ್ಷೆ ಮಾಡಿರ್ತಕ್ಕಂಥ ಇಂಜಿನಿಯರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಜೀವ ಕೊಟ್ಟೇವು, ಜೀವ ಕೊಟ್ಟೇವು. ರೈತರನ್ನ ಸ್ಪಂದಿಸದಂತಹ ಸರ್ಕಾರಕ್ಕೆ, ರೈತರಿಗೆ ಸ್ಪಂದಿಸದಂತಹ ಸರ್ಕಾರಕ್ಕೆ, ರೈತರಿಗೆ ಸ್ಪಂದಿಸದ ವಿದ್ಯುತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನಮ್ಮ ಮಾಧ್ಯಮದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಮತ್ತು ರಕ್ಷಣಾ ಇಲಾಖೆಯವರಿಗೂ ಶರಣು ಶರಣಾರ್ಥಿಗಳು. ಈಸೂರು, ಚಿಕ್ಕಜೋಗಿಹಳ್ಳಿ, ಚಿತ್ತುಗುಂಡಿ, ಕೊರಲಹಳ್ಳಿ, ಅಂಜಿನಾಪುರ ಮಾರ್ಗವಾಗಿ ರೈತರ ಫಲವತ್ತಾದ ಭೂಮಿಯ ಮೇಲೆ ದೊಡ್ಡ ವಿದ್ಯುತ್ ಲೈನನ್ನು ಒಯ್ಯೋದಕ್ಕೆ ಸತತವಾಗಿ ಮೂರು ವರ್ಷ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮೂರು ಬಾರಿ ನಾವು ಎ ಸಿ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತಾ ಇರೋದು. ಸರ್ಕಾರ ನಮ್ಮ ರೈತರ ಮನವಿಯನ್ನು ಮನವೊಲಿದು ಅದನ್ನು ಚೇಂಜ್ ಮಾಡಕ್ಕೆ ತಯಾರಿಲ್ಲ. ಹಿಂದಿನ ಎ ಸಿ ಸಾಹೇಬರು ಇಲ್ಲೇ ಮೇಡಮ್ ಇದ್ರು, ಆ ಪಲ್ಲವಿ ಅಂತನ ಅವರು ಬೇರೆ ಸರ್ವೆ ಮಾಡಿದರು. ಅದರಲ್ಲಿ ಹೋದರೆ ಸರ್ಕಾರ ಯಾವ್ದು ದುಡ್ಡನ್ನು ರೈತರಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ಬೆಂಜರು ಭೂಮಿಯೊಳಗೆ ಒಂದು ಹೆಗ್ಗೇರಿ, ಚುರ್ಚಿಕಟ್ಟಿ, ಐಮುಂಡಿ ಸಂಗಪ್ಪನ ದೇವಸ್ಥಾನದ ಜಾಗದಲ್ಲಿ ಪಾಪ ಅಮ್ಮಾರು ಸರ್ವೆ ಮಾಡ್ಕೊಂಡ್ ಬಂದಿದ್ರು. ಅದನ್ನು ಮತ್ತು ಸರ್ವೆ ಕ್ಯಾನ್ಸಲ್ ಮಾಡಿದ್ರು, ಅಮ್ಮಾರಿಗೆ ಟ್ರಾನ್ಸ್ಫರು ಆಯಿತು. ಅದು ಮುಂದಕ್ಕೆ ವರಿಲೇ ಇಲ್ಲ. ಆದ್ದರಿಂದ ರೈತರ ಒಳ್ಳೆ ಐವತ್ತು ಅರವತ್ತು ಸಾವಿರ ಬೆಲೆ ಬಾಳುವಂಥ ಎಕರೆಗೆ ನಮ್ಮ ರೈತರ ಜಮೀನು ಐವತ್ತು ಅರವತ್ತು ಲಕ್ಷ ಬಾಳುವಂಥ ಜಮೀನು. ಇವರು ಸರ್ಕಾರದ ಆದೇಶ ಇರೋದು ಆರು ಲಕ್ಷ ಏಳು ಲಕ್ಷ, ಅದ್ರ ಪ್ರಕಾರ ಕೊಟ್ಟು ರೈತರು ಭೂಮಿಯನ್ನ ಕೊಡಕ್ಕೂ ತಯಾರಿಲ್ಲ. ಇವತ್ತು ಅವ್ರು ಏನಾರ ದುಡ್ಡು ಕೊಟ್ಟರೆ ನಾವು ದುಶ್ಚಟ ಪರಿಣಾಮಕ್ಕೆ ಬಲಿಯಾಗಿ ನಮ್ಮ ಭೂಮಿಯನ್ನು ಕಳ್ಕೊಂತೀವಿ, ನಮ್ಮ ಜೀವವನ್ನು ಕಳ್ಕೊಂತದೀವಿ. ಸರ್ಕಾರ ಈ ಮನವೊಲಿದು ಈ ನಕ್ಷೆ ಮಾಡಿದಂಥ ಪಲ್ಲವಿ ಮೇಡಮ್ನವರು ಅಲ್ಲಿ ಒಯ್ಬೇಕು. ಈಗ ಸತತವಾಗಿ ಅಲ್ಲಿ ತೊಂಬತ್ತು ಪರ್ಸೆಂಟ್ ಅಡಿಕೆ ತೋಟನೇ ಬಂದಿರೋದು, ಫಸಲಿ ಬಂದಿರೋ ತೋಟ. ಇವತ್ತು ರೈತಂದು ಒಂದು ಮರ ಹೋತು ಅಂದ್ರೆ ಒಬ್ಬ ಮಗ ಸತ್ತಂಗೆ. ಇವತ್ತು ಮಗನ ಬೆಳೆಸಿದಂಗೆ ರೈತರು ಅಡಿಕೆ ಗಿಡ ಬೆಳೆಸಿದ್ದಾರೆ. ಅದರಲ್ಲಿ ಸಖತ್ವಾಗಿ ಬೋರ್ಗಳು ಅದಾವೆ, ಎಲ್ಲ ಲೈನ್ಗಳು ಹಿಂಗೆ ಹೋಗ್ಯಾವೆ, ಇವ್ರ ಲೈನ್ ಹಿಂಗೆ ಹೋಗ್ತಾ ಐತಿ. ನಮ್ಮ ರೈತರ ಲೈನಿಗೆ ಟಚ್ ಆಗ್ಬಿಟ್ರೆ ರೈತರು ಹೊಲನೇ ಗ್ರೌಂಡ್ ಆಗೋ ಚಾನ್ಸ್ ಐತಿ, ರೈತರು ಸಾಯೋ ಸ್ಥಿತಿ ಐತಿ. ಕೂಡಲೇ ಸರ್ಕಾರ ಇದನ್ನು ಮರು ತನಿಖೆ ಮಾಡಿ, ಮರು ಸರ್ವೆ ಮಾಡಿ, ಬೇರೆ ಕಡೆ ವಿದ್ಯುತ್ ವಿದ್ಯುತ್ ಎಲ್ಲರಿಗೂ ಬೇಕು, ನಾವು ವಿದ್ಯುತ್ ಕೊಯ್ಯೋಕ್ಕೂ ಏನು ಬೇಡ ಅನ್ನಲ್ಲ, ಬೇರೆ ಬೆಂದಿರಿ ಜಾಗ ಇದೆ, ಆ ಭೂಮಿಯಲ್ಲಿ ಒಯ್ದು ನಮ್ಮ ರೈತರ ಭೂಮಿಯನ್ನು ಉಳಿಸಿಕೊಡ್ಬೇಕಂತ ನಾವು ಎ ಸಿ ಸಾಹೇಬ್ರಿಗೂ ಸರ್ಕಾರಕ್ಕೆ ಒತ್ತಡ ತರ್ತಾ ಇದ್ದೇವೆ. ನಮ್ಮ ಟೈಮಿಗೆ ಮಾಧ್ಯಮದವ್ರು ಬಂದು ನಮಗೆ ಭಾಳ ಒಂದು ರಕ್ಷಣೆ ಕೊಟ್ಟಿದ್ದೀರಿ, ಪೊಲೀಸರು ರಕ್ಷಣೆ ಕೊಟ್ಟಿದ್ದೀರಿ. ನಮ್ಮ ಮಾಹಿತಿಯನ್ನು ಪೇಪರ್ನಲ್ಲಿ ಅಳವಡಿಸೋಕ್ಕೆ ನಿಮ್ಮ ಹಿತಚಿಂತೆ ಭಾಳ ಐತಿ. ನಿಮಗೆ ಆಯಸ್ಸು ಆರೋಗ್ಯ ಬ ರೈತರ ಪರವಾಗಿ ನೀವು ರೈತರ ಮಕ್ಕಳೇ ಸ್ಪಂದಿಸ್ಬೇಕು ಅಂತ ಕಳಕಳಿಯ ಪ್ರಾರ್ಥನೆ. ಈಗ ಕುಮಾರಣ್ಣವ್ರು ಒಂದು ನಾಲ್ಕು ಮಾತಾಡಬೇಕು ಅಂತ ಹೇಳ್ತಾ ಇದ್ದೀವಿ.
ಅವರೇ ಮತ್ತು ನಮ್ಮ ಇದು ರೈತ ಬಂಧುಗಳೇ, ಈ ದಿನ ನಮ್ಮ ಹೋರಾಟ ಏನು ಅಂತಂದರೆ ರೈತರ ಭೂಮಿ ಮೇಲೆ ಕೆ ಇ ಬಿ ಇವರು ಹೋಗ್ತಾ ಇರೋದು. ಈಗ ಅದೇನಾಗಿದೆಯಪ್ಪ ಅಂತಂದರೆ, ನಾವು ತೋರಿಸಿದ ಮಾರ್ಗದಲ್ಲಿ ಹೋದರೆ ಸರ್ಕಾರಕ್ಕೂ ಬೆನಿಫಿಟ್ ಇದೆ. ಸುಮಾರು ಹನ್ನೊಂದು ಕಂಬದಲ್ಲಿ ಆಗೋಂಥದ್ದು ಎಂಟು ಕಂಬದಲ್ಲೇ ಆಗುತ್ತೆ. ಆದರೂ ಸಹಿತ ಅದು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಮತ್ತು ಅದೇ ಭೂಮಿಯಲ್ಲೇ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಅವರಿಗೆ ಅಥವಾ ಕಮಿಷನ್ ಸಿಗ್ತೈತಿ, ಜಾಸ್ತಿ ಕಂಬ ತೋರಿಸಿರಿ ಅಂತನೋ ಏನೋ ಅದು ಅರ್ಥ ಆಗ್ತಾ ಇಲ್ಲ ನಮಗೆ. ಇಲ್ಲಿ ಬರ್ತಾ ಇರೋಂಥ ಜಮೀನ್ದಾರರು ಯಾರಪ್ಪ ಅಂದರೆ ಬರೀ ಅರ್ಧ ಎಕರೆ, ಮುಕ್ಕಾಲು ಎಕರೆ, ಕಾಲು ಎಕರೆ ಇರೋಂಥ, ಬೇರೆ ಮೂರ ನಾಲ್ಕು ಜನ ಮೂರು ಎಕರೆ ಇರೋಂಥ ಇರ್ಬೋದು ಅಷ್ಟೇ ಬಿಟ್ಟರೆ ಇಷ್ಟು ಹಠ ಯಾಕೆ ಸರ್ಕಾರಕ್ಕೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಇದನ್ನು ಮತ್ತೊಂದು ಪರಿಗಣಿಸಿ ಬೇರೆ ಒಂದು ಮಾರ್ಗನ ತೋರಿಸಿದ ಮಾರ್ಗದಲ್ಲಿ ಹೋದರೆ ಯಾವುದೇ ಭೂಮಿ ಹಾಳಾಗಲ್ಲ. ಬಹುತೇಕ ಹಾಳಾಗುತ್ತೆ, ಭೂಮಿ ಹಾಳಾಗಲ್ಲ ಅಂತಲ್ಲ, ಅಭಿವೃದ್ಧಿ ಮಾಡಲೇಬೇಕು, ಅಭಿವೃದ್ಧಿಗೆ ನಾವು ಜೈ ಅಂತೇವೆ. ಆದರೆ ಕಡಿಮೆ ವೆಚ್ಚದಲ್ಲಿ ಆಗಂತನ್ನ ಲೈನನ್ನು ಬಿಟ್ಟು ಹೆಚ್ಚಿನ ಖರ್ಚಿಗೆ ಯಾಕೆ ಮುಖ ಮಾಡ್ತಾಯಿದ್ದಾರೆ ಅಂದರೆ ಇದರಿಂದ ಅವ್ರಿಗೆ ಲಾಭ ಆಗುತ್ತೆ ಅನ್ನೋದೇ ನಮ್ಮ ದೃಷ್ಟಿ ಅಂತ ಕಾಣ್ತದೆ. ಅಂದರೆ ಏನು ಅಧಿಕಾರಿಗಳ ಜೇಬಿಗೆ ಲಾಭ ಆಗೋದು ಅನ್ನೋದು ನನ್ನ ನನ್ನ ಅನಿಸಿಕೆ. ಇಷ್ಟು ಹೇಳಿ ಜೈ ಕರ್ನಾಟಕ, ಜೈ ಹಿಂದ್ ಭಾರತ್.
ಮಿತ್ರರೇ ಹಾಗೂ ಸಾಗರ ತಾಲೂಕಿನ ರಕ್ಷಣಾ ಅಧಿಕಾರಿಗಳೇ ಹಾಗೂ ಉಪವಿಭಾಗಾಧಿಕಾರಿಗಳೇ, ಇವತ್ತು ನಾವು ಸಾಗರ ತಾಲೂಕಿಗೆ ಬಂದು ಎ ಸಿ ಉಪವಿಭಾಗಾಧಿಕಾರಿ ಉಪವಿಭಾಗಾಧಿಕಾರಿಗಳ ಹತ್ರ ಮೂರನೇ ಬಾರಿ ಬಂದಿದ್ದೇವೆ ಈಗ ಮನವಿಯನ್ನು ಕೊಡಲಿಕ್ಕೆ. ಈ ಮನವಿಯನ್ನು ಸ್ಪಂದಿಸ್ತಾ ಇಲ್ಲ. ಜೊತೆಗೇನೆ ನಮ್ಮಲ್ಲಿ ಅವೈಜ್ಞಾನಿಕ ನೀಲನಕ್ಷೆಯನ್ನು ಮಾಡಿದ್ದಾರೆ. ನಮ್ಮ ಈಸೂರು ಅನ್ನಂತ ಅಂತ ಗ್ರಾಮ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ದತ್ತು ಗ್ರಾಮವನ್ನಾಗಿ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಈಸೂರು ಗ್ರಾಮವನ್ನು ದತ್ತು ಗ್ರಾಮವನ್ನಾಗಿ ಪಡೆದಿದೆ. ಆದರೆ ನಮ್ಮ ಈಸೂರು ಗ್ರಾಮದ ರೈತರನ್ನ ಶೋಷಣೆ ಮಾಡ್ತಾ ಇರ್ತಕ್ಕಂತಹ ಈ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಇವತ್ತು ನಮ್ಗೆ ಯಾವುದೇ ಒಂದು ಸಮಯದಲ್ಲೂ ಸ್ಪಂದಿಸದೆ ನಮ್ಮ ಈಸೂರು ಮತ್ತು ಚಿಕ್ಕಜೋಗಿಹಳ್ಳಿ, ಚುಚ್ಚುಗುಂಡಿ, ಅಂಜನಾಪುರ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ದೊಡ್ಡ ಹಿಡುವಳಿದಾರರು ಏನಲ್ಲ, ಎಲ್ಲರೂ ಅರ್ಧ ಎಕರೆ, ಒಂದು ಎಕರೆ, ಮುಕ್ಕಾಲು ಎಕರೆ ಇರ್ತಕ್ಕಂಥ ಸಣ್ಣ ಹಿಡುವಳಿದಾರರ ರೈತರು. ಅದರಲ್ಲೂ ವಿಶೇಷವಾಗಿ ಅಡಿಕೆ ತೋಟಗಳೇ ಇದೆ. ಎಲ್ಲಿ ಈಸೂರು ಮತ್ತು ಚಿಕ್ಕಜೋಗಿಹಳ್ಳಿ ಗ್ರಾಮದಲ್ಲಿ ಅಡಿಕೆ ತೋಟಗಳೇ ಇದ್ದಾವೆ. ಆ ಅಡಿಕೆ ತೋಟಗಳನ್ನು ಸರ್ವನಾಶ ಮಾಡಿ ಆ ಅರ್ಧ ಎಕರೆ, ಒಂದು ಎಕರೆ ಇರ್ತಕ್ಕಂತಹ ರೈತರನ್ನ ದೌರ್ಜನ್ಯದ ಮೇಲೆ ಇವತ್ತು ನೀಲನಕ್ಷೆಯನ್ನು ಮಾಡ್ತಾ ಇದ್ದಾರೆ. ಈ ನೀಲನಕ್ಷೆ ಮಾಡಿರೋದು ಅವೈಜ್ಞಾನಿಕ. ಅದಕ್ಕೆ ಪರ್ಯಾಯವಾಗಿ ಪಲ್ಲವಿ ಸಾತೇನಹಳ್ಳಿ ಮೇಡಮ್ನವರು ಖುದ್ದು ಆ ಜಾಗಕ್ಕೆ ಬಂದು ನಮ್ಮನ್ನ ಅಲ್ಲಿ ನೋಡಿದ್ರು. ಯಾವ ಜಾಗ ಅಂತಂದ್ರೆ ಗ್ರಾಮ ಠಾಣ ಬಂಜರಿ ಜಾಗ ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ಯಾರದೇ ಯಾರಿಗೆ ತೊಂದರೆ ಆಗದೇನೆ ಇವತ್ತು ಕೊರಲಹಳ್ಳಿ ಗ್ರಾಮವನ್ನು ಮುಟ್ಟುತ್ತೆ. ಆ ಗ್ರಿಡ್ಗೆ ಚಿಕ್ಕಜೋಗಿಹಳ್ಳಿ ಗ್ರಾಮದ ಗ್ರಿಡ್ಡಿನಿಂದ ಕೊರಲಹಳ್ಳಿ ಗ್ರಾಮದ ಗ್ರಿಡ್ವರೆಗೆ ಮುಟ್ಟುತ್ತೆ. ಆದ್ರೆ ಆ ಗ್ರಿಡ್ಡನ್ನ ಇವರು ಬೇಕು ಅಂತಲೇ ರೈತರನ್ನ ಶೋಷಣೆ ಮಾಡಬೇಕು, ರೈತರನ್ನ ತುಳಿಬೇಕು ಅನ್ನೋ ಒಂದು ದುರುದ್ದೇಶದಿಂದ ಇವತ್ತು ರಾಜಕಾರಣಿಗಳು ಹಾಗೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕೂಡ ಇವತ್ತು ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದೆ. ಈ ನಕ್ಷೆಯಲ್ಲಿ ತಾವು ಮಾಧ್ಯಮ ಮಿತ್ರರಿಗೆ ತೋರಿಸ್ತಾ ಇದ್ದೇನೆ. ಈ ನಕ್ಷೆ ಈ ರೀತಿ ಹೋದ್ರೆ ಇಲ್ಲಿ ಯಾವುದೇ ತೊಂದರೆ ಇಲ್ಲ. ಈ ತೊಂದರೆ ಆಗದೆ ಇರ್ತಕ್ಕಂಥ ಜಾಗವನ್ನು ನಾವು ನೇರವಾಗಿ ತೋರಿಸ್ತಾ ಇದ್ದೇವೆ. ಇವರು ಹೊಲಗಳ ಮೇಲೆ ಉದ್ದೇಶಪೂರ್ವಕವಾಗಿ ಈ ತರ ಹೋಯ್ತಾ ಇದ್ದಾರೆ. ಇಲ್ಲಿಂದ ಇಲ್ಲಿಗೆ ಹೋಗ್ಲಿಕ್ಕೆ ಕೇವಲ ನಾಲ್ಕೂವರೆ ಕಿಲೋಮೀಟರ್ ಆಗುತ್ತೆ. ಆದ್ರೆ ಅವರು ಹೋಯ್ತಾ ಇರೋದು ಇಲ್ಲಿಂದ ಹಿಂಗೆ ಈಸೂರು ಗ್ರಾಮವನ್ನ ಸುತ್ತರ್ದು ಹದಿನಾರೂವರೆ ಕಿಲೋಮೀಟರ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರಕ್ಕೂ ಹೊಣೆ ಆಗ್ತಾ ಇದೆ, ಜೊತೆಗೇನೆ ರೈತರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಅದ್ರ ಬೇರೆ ಅಡಿಕೆ ತೋಟಗಳು ನಾಶವಾಗ್ತಾ ಇದ್ದಾವೆ. ಈ ಅಡಿಕೆ ತೋಟಗಳು ನಾಶವಾಗೋದ್ರ ಜೊತೆಗೆ ರೈತರು ಇವತ್ತು ಕಂಗಾಲಾಗಿ ಊರು ಬಿಟ್ಟು ಹೋಗುವ, ಗೊಳೆ ಹೋಗುವಂತಹ ಪರಿಸ್ಥಿತಿ ನಮ್ಮ ಶಿಕಾರಿಪುರ ತಾಲೂಕಿನಲ್ಲಿ ಬಂದಿದೆ. ಇದಕ್ಕೆ ನಮ್ಮ ಜಿಲ್ಲೆಯ ಸಂಸದರು ಕೂಡ ಈ ಮೂರು ಬಾರಿ ಎಂ ಪಿ ಚುನಾವಣೆ ಮತ್ತು ಎಂ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ನಮ್ಮೆಲ್ಲ ರೈತರನ್ನ ಒಗ್ಗೂಡಿಸಿ ನಿಮ್ಮ ಈಸೂರು ಗ್ರಾಮಕ್ಕೆ ಯಾವುದೇ ಅನ್ಯಾಯ ಆಗದಂಗೆ ಬಂಜರಿ ಜಾಗದಲ್ಲಿ ಒಯ್ಯಲಿಕ್ಕೆ ನಾವು ಅವರಿಗೆ ಹೇಳ್ತೇವೆ ಅಂತ ಹೇಳಿ ನಮ್ಮೆಲ್ಲರಿಗೂ ಮಾತನ್ನ ಕೊಟ್ಟು ಇವತ್ತು ಒಂದು ಮೀಟಿಂಗ್ ಅನ್ನು ಕೂಡ ರೈತರಿಗೆ ಮಾಡದೆ ಸಂಸದರು ಮತ್ತು ಶಿಕಾರಿಪುರ ತಾಲೂಕಿನ ಎಂ ಎಲ್ ಎ ಅವರು ಮಾಡದೇನೆ ಇವತ್ತು ನಮ್ಮ ರೈತರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ದೌರ್ಜನ್ಯದ ಮೂಲಕ ಪೊಲೀಸ್ ಅಧಿಕಾರಿಗಳನ್ನ ಕರ್ಕೊಂಬಂದು ಇವತ್ತು ನಮ್ಮ ಜಮೀನಿನಲ್ಲಿ ಟವರ್ಗಳನ್ನ, ಅದು ನಲವತ್ತಡಿ ಅಗಲ ಇರ್ತಕ್ಕಂತಹ ಟವರ್ಗಳನ್ನ ತಗೊಂಬಂದು ಆ ಟವರಿನ ಪಕ್ಕದಲ್ಲಿ ಮತ್ತೆ ನಲವತ್ತಡಿ ಜಾಗ ಬಿಡಬೇಕಂತೆ. ಅಲ್ಲಿಗೆ ಒಂದು ಟವರು ಆ ಲೈನು ಹೋಗುವಾಗ ಆಗತಕ್ಕಂಥ ಜಾಗ ಎಷ್ಟು ಅಂತಂದ್ರೆ ನೂರ ಇಪ್ಪತ್ತು ಅಡಿ ಹೋಗುತ್ತೆ. ನೂರ ಇಪ್ಪತ್ತು ಅಡಿ ಅಗಲ ಹೋದ್ರೆ ಎಲ್ಲಾ ರೈತರು ಜಮೀನುಗಳು ಇರೋದು ಪೂರ್ವ ಮತ್ತೆ ಪಶ್ಚಿಮ ದಿಕ್ಕಿಗಾಗಿ ಇರ್ತಕ್ಕಂಥದ್ದಲ್ಲ, ಎಲ್ಲವೂ ಕೂಡ ಇರ್ತಕ್ಕಂಥ ಉತ್ತರ ಮತ್ತೆ ದಕ್ಷಿಣಕ್ಕೆ ಇರ್ತಕ್ಕಂಥ ಜಮೀನುಗಳೇ. ಆ ಜಮೀನುಗಳಲ್ಲಿ ನೂರ ಎಪ್ಪತ್ನಾಲ್ಕು ಜನ ರೈತರು ಇವತ್ತು ಸರ್ವನಾಶ ಆಗ್ತಾ ಇದ್ದಾರೆ ಈಸೂರು ಮತ್ತೆ ಚಿಕ್ಕಜೋಗಿಹಳ್ಳಿ ಗ್ರಾಮದಿಂದ.
ತದನಂತರ ಈ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕೊಳವೆ ಬಾವಿಗಳನ್ನು ಕೂಡ ನಮ್ಮ ಜಮೀನಿನಲ್ಲಿ ನಾವು ಕೊರೆಸಲಿಕ್ಕೆ ಅವಕಾಶ ಇರೋದಿಲ್ಲ. ಈ ಹೈಟೆನ್ಷನ್ ಲೈನ್ ಒಯ್ದ್ರೆ, ಈ ಹೈಟೆನ್ಷನ್ ಲೈನ್ ಒಯ್ಯೋದ್ರಿಂದ ಎ ಸಿ ಅವರಿಗೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಮಾತಾಡಿಸಿದ್ದೇವೆ. ಅದಕ್ಕೆಲ್ಲ ಬೇಕಾದಂತಹ ಸೂಕ್ತ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಆ ದಾಖಲೆಗಳನ್ನು ಕೂಡ ಸ್ಪಂದಿಸದೆ ಇವತ್ತು ನಮ್ಮನ್ನು ದೌರ್ಜನ್ಯ ಮಾಡಿ ನಾವು ಏಕಾಏಕಿ ಬಂದು ನಮ್ಮ ಜಮೀನುಗಳಲ್ಲಿ ನೀಲನಕ್ಷೆಯನ್ನು ಎಳೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನೀಲನಕ್ಷೆಯನ್ನು ಎಳೆದಿದ್ದೇ ಆದರೆ ನಮ್ಮ ಈಸೂರು ಮತ್ತು ಚಿಕ್ಕಜೋಗಳ್ಳಿ ಗ್ರಾಮದ ರೈತರು ಜೀವನಾದರೂ ಕೊಡ್ತೇವೋ ಅಥವಾ ರಕ್ತನಾದರೂ ಕೊಟ್ಟೇವೋ, ಆದರೆ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡೋದಿಲ್ಲ. ಬಿಟ್ಟು ಕೊಟ್ಟ ಅಂತಹ ಸಂದರ್ಭದಲ್ಲಿ ಬಂತು ಅಂದರೆ ನಮ್ಮ ಜೀವವನ್ನು ಕೊಡ್ತೀವಿ ಹೊರತು ಭೂಮಿಯನ್ನು ಯಾವ ಕಾರಣಕ್ಕೂ ನಾವು ಅವರಿಗೆ ಕೊಡುವುದಿಲ್ಲ. ಬಂಜರಿ ಜಾಗ ಇದೆಯಲ್ಲ, ಅದರಲ್ಲಿ ನಮಗೆ ಯಾರಿಗೂ ಕೂಲಿಯನ್ನು ಕೊಡದೆ ನಾವೇ ವಿದ್ಯುತ್ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಇನ್ನಿತರ ಅಧಿಕಾರಿಗಳಿಗಾಗಿರ್ಬೋದು ಊಟ ವ್ಯವಸ್ಥೆಯ ಜೊತೆಗೆ ನಾವು ಕೂಡ ಆ ಕೆಲಸವನ್ನು, ಆ ಕಾಮಗಾರಿಯನ್ನು ಫ್ರೀಯಾಗಿ ಮಾಡ್ಕೊಳ್ಳಿಕ್ಕೆ ನಾವೆಲ್ಲರೂ ತಯಾರಿದ್ದೇವೆ ಅಂತೇಳಿ ನಮ್ಮ ಎಲ್ಲ ರೈತರು ಒಪ್ಕೊಂಡು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲೆಯ ಸಂಸದರು, ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ನಮ್ಮ ದತ್ತು ಗ್ರಾಮಕ್ಕೆ ಬಂದು ಆ ಸ್ಥಳಗಳನ್ನು ಪರಿಶೀಲನೆ ಮಾಡಬೇಕು ಅನ್ನೋಂತಹ ವ್ಯವಧಾನವೂ ಕೂಡ ಅವರಿಗೆ ಇಲ್ಲ. ಈ ವ್ಯವಧಾನವನ್ನು ಕೂಡ ಇಲ್ಲದೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ಹತ್ತಿರ ಬಂದು ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ. ಪಲ್ಲವಿ ಸಾತೇನಹಳ್ಳಿ ಒಬ್ಬ ಮೇಡಮ್ ಬಿಟ್ಟರೆ ಇನ್ನು ಯಾವುದೇ ಉಪವಿಭಾಗಾಧಿಕಾರಿಗಳು ಆ ಹಾಜರಾಗಿ ಆ ಸ್ಥಳಗಳಿಗೆ ಹಾಜರಾಗಿಲ್ಲ, ಆ ಸ್ಥಳವನ್ನು ಕೂಡ ಪರಿಶೀಲನೆ ಮಾಡ್ತಾ ಇಲ್ಲ. ಆದರೆ ಇಲ್ಲಿಂದ ಪೊಲೀಸ್ನರಿಗೆ ಹೇಳೋದು, ಜೊತೆಗೆ ದೌರ್ಜನ್ಯವನ್ನು ಮಾಡೋದು, ಈ ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಅವೈಜ್ಞಾನಿಕ ನೀಲನಕ್ಷೆಯನ್ನು ಮಾಡಿರ್ತಕ್ಕಂಥ ಉದ್ದೇಶ ಏನಿದೆಯೋ, ಇದು ಈಸೂರು ಮತ್ತು ಚಿಕ್ಕಜೋಗಳ್ಳಿ ಗ್ರಾಮಸ್ಥರ ರೈತರನ್ನ ಕೊಲೆ ಮಾಡುವಂತಹ ಪ್ರಯತ್ನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ನೀಲನಕ್ಷೆಯನ್ನು ನಿಲ್ಲಿಸಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಈ ನೀಲನಕ್ಷೆಯನ್ನು ಇನ್ನೇನಾದ್ರು ಮುಂದುವರೆದ್ರೆ ನಾವು ಜೀವವನ್ನು ಇಲ್ಲೇ ಕೊಡ್ತೇವೆ ಹಾಗೂ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಕೂಡ ನಾವು ನಡೆಸ್ತೇ ನಡೆಸ್ತೇವೆ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ. ಅಂಜನಾಪುರ ಹೋಬಳಿ ಈಸೂರು ಮತ್ತೆ ಚಿಕ್ಕಜೋಗಳ್ಳಿ ಗ್ರಾಮದಿಂದ ಬಂದಿದ್ದೇವೆ. ಆ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ನಾವು ಈಗ ಮೂರನೇ ಬಾರಿ ನಾವು ನಿಮ್ಮ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮನವಿಯನ್ನು ಕೊಡ್ತಾನೆ ಬಂದಿದ್ದೀವಿ. ಈ ಮನವಿಯನ್ನು ಕೂಡ ತಾವುಗಳು ಏನಾದ್ರು ಸ್ಪಂದಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವಿಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಎಲ್ಲರೂ ಸಿದ್ಧರಿದ್ದೇವೆ, ಜೀವನ ಕಳ್ಕೊಳ್ಳಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮನವಿಯ ಪತ್ರವನ್ನು ಓದ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು, ಕಚೇರಿ ಸಾಗರ ಮತ್ತು ಶಿವಮೊಗ್ಗ, ರೈತರು ಮತ್ತು ಗ್ರಾಮಸ್ಥರು, ಈಸೂರು ಗ್ರಾಮಸ್ಥರು, ಶಿಕಾರಿಪುರ ತಾಲೂಕು, ಅಂಜನಾಪುರ ಹೋಬಳಿ. ಮಾನ್ಯರ ವಿಷಯ, ನಮ್ಮಗಳ ಜಮೀನಿನ ಮೇಲೆ ಅವೈಜ್ಞಾನಿಕವಾಗಿ ಹೈಟೆನ್ಷನ್ ಗೋಪುರ ಮಾರ್ಗ ಮಾಡುತ್ತಿದ್ದು ಇದರ ವಿರುದ್ಧ ತಕರಾರು ಮನವಿಯನ್ನ ಕೊಡ್ತಾ ಇದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಈಸೂರು ಗ್ರಾಮದಿಂದ ಅಂಜಿನಾಪುರ ಮತ್ತು ಕೊರ್ಲಳ್ಳಿ ಗ್ರಾಮ ಗ್ರಿಡ್ಗೆ ನಮ್ಮ ಜಮೀನುಗಳಲ್ಲಿ ಕೆಪಿಟಿಸಿಎಲ್ ಅವೈಜ್ಞಾನಿಕ ಗೋಪುರ ವಿದ್ಯುತ್ ಮಾರ್ಗವನ್ನ ನಿರ್ಮಿಸುತ್ತಿದ್ದು, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಾಲೂಕಿನ ಉದ್ದೇಶಿತ ಹಂಡ್ರೆಡ್ ಟೆನ್ ಮತ್ತು ಇಲೆವೆನ್ ಕೆವಿಯ ಎಸಿ ಲೈನ್ ಡಿಸಿ ಗೋಪುರದಿಂದ ಹಾದು ಹೋಗುವ ಉಪ ಕೇಂದ್ರಗಳಿಗೆ ಈಸೂರು ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಜಮೀನುಗಳಲ್ಲಿ ಅವೈಜ್ಞಾನಿಕ ತಾವು ನೀಲನಕ್ಷೆಯನ್ನ ತಯಾರು ಮಾಡಿದ್ದು, ಈ ಮಾರ್ಗವು ಸೂಕ್ತ ವೈಜ್ಞಾನಿಕ ಮತ್ತು ಸಣ್ಣ ಹಿಡುವಳಿದಾರರು ಜಮೀನುದಾರರುಗಳು ನಮ್ಮ ಗ್ರಾಮದಲ್ಲಿ ಈ ಸರ್ವೆ ನಂಬರ್ಗಳಲ್ಲಿ ಇದ್ದು, ಇದರಲ್ಲಿ ಈಗಾಗಲೇ ಜಮೀನುಗಳಲ್ಲಿ ನಾವುಗಳು ದೀರ್ಘಾವಧಿ ಬೆಳೆಗಳಾದ ಅಡಿಕೆ, ತೆಂಗು ಇತ್ಯಾದಿಗಳನ್ನ ಬೆಳೆಯುತ್ತಿದ್ದು, ಈ ಬೆಳೆಯು ಜಮೀನುಗಳನ್ನೇ ನಂಬಿ ನಮ್ಮ ಕುಟುಂಬವು ಜೀವನ ನಿರ್ವಹಣೆ ಮಾಡುತ್ತಿದ್ದೇವೆ. ನಾವುಗಳು ತೋರಿಸುವ ಮಾರ್ಗದಲ್ಲಿ ಹನ್ನೆರಡರಿಂದ ಹದಿನೈದು ಡಿಸಿ ಗೋಪುರಗಳನ್ನು ನಿರ್ಮಿಸಿ ಕೇವಲ ನಾಲ್ಕೂವರೆ ಕಿಲೋಮೀಟರ್ ಅಂತರದಲ್ಲಿ ಕೊರ್ಲಳ್ಳಿ ಗ್ರಿಡ್ ಅನ್ನ ತಲುಪುತ್ತದೆ. ಆದರೆ ನೀವುಗಳು ತಯಾರಿಸಿರುವ ನೀಲನಕ್ಷೆ ಇಪ್ಪತ್ತೇಳರಿಂದ ಮೂವತ್ತು ಡಿಸಿ ಗೋಪುರಗಳನ್ನು ಬಂದಿದ್ದು, ಇದರ ಮಾರ್ಗವು ಹದಿಮೂರುವರೆ ಕಿಲೋಮೀಟರ್ ಆಗುತ್ತದೆ. ಅಲ್ಲದೆ ಕೆಪಿಟಿಸಿಎಲ್ನ ಇಂಜಿನಿಯರ್ಗಳು ಸರ್ಕಾರಕ್ಕೂ ಹೊರೆ ಮಾಡುತ್ತಿದ್ದಾರೆ. ಅಲ್ಲದೆ ತಾವು ಈ ಮಾರ್ಗವನ್ನ ಮಾಡಲೇಬೇಕಾದಲ್ಲಿ ಚಿಕ್ಕಜೋಗಿಹಳ್ಳಿ ಗ್ರಾಮದ ಗ್ರಿಡ್ನಿಂದ ಹಿಡಿದು ಸಾಕಷ್ಟು ಗ್ರಾಮ ಠಾಣ ಸರ್ಕಾರದ ಜಮೀನುಗಳು ಮತ್ತು ಕೆರೆ ಏರಿಗಳು ಇರುತ್ತವೆ. ಈ ಅವಕಾಶಗಳನ್ನ ಸದರಿ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲು ಅವಕಾಶ ಸಹ ಇರುತ್ತದೆ. ಆದರೂ ಸಹ ನಮ್ಮ ನೀರಾವರಿ ಜಮೀನುಗಳ ಮೂಲಕ ತಾವುಗಳು ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲು ಮತ್ತೆ ಮುಂದುವರಿಯುತ್ತಿದ್ದೀರಿ. ಅಲ್ಲದೆ ತಾವುಗಳು ಏನೂ ಅರಿಯದ ಮುಗ್ಧ ರೈತರುಗಳಿಗೆ ಕಾನೂನು ಕಟ್ಟಡಗಳನ್ನ ತಂದು ಅವೈಜ್ಞಾನಿಕ ಗೋಪುರ ನಿರ್ಮಿಸಲು ಮುಂದಾಗಿರುತ್ತೀರಿ. ಈ ಮಾರ್ಗವಾಗಿ ವಿದ್ಯುತ್ ಸಂಪರ್ಕ ಹೋದಲ್ಲಿ ರೈತರಾದ ನಾವುಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸನ್ನಿವೇಶ ಎದುರಾಗುತ್ತದೆ. ಕೂಡಲೇ ಉಪವಿಭಾಗಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತಹ ವಿದ್ಯುತ್ ಸಂಪರ್ಕ ಇಂಜಿನಿಯರ್ಗಳು ರೈತರುಗಳು ಕೂಡ ಕೊಡುವಂತಹ ಸಲಹೆಗಳನ್ನ ತಾವುಗಳು ಗಮನ ಹರಿಸಿ ಕೂಡಲೇ ಈಗ ಮಾಡಿರುತ್ತ ಮಾಡಿರುವಂತಹ ನೀಲನಕ್ಷೆಯನ್ನು ರದ್ದು ಮಾಡಿ ಬದಲಿ ಮಾರ್ಗವಾಗಿ ಹೋಗುವ ವಿದ್ಯುತ್ ಸಂಪರ್ಕವನ್ನ ಇತರ ರೈತರಿಗೂ ಕೂಡ ಕಲ್ಪಿಸುವಂತೆ ನಮ್ಮಲ್ಲಿ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ಳುತ್ತಾ ಇದ್ದೇವೆ. ಈಗ ಕೈಗೆತ್ತಿಕೊಂಡಿರುವ ಮಾರ್ಗವನ್ನ ಕೂಡಲೇ ಕೈಬಿಟ್ಟು ರೈತರ ಜೀವವನ್ನು ಜೀವನಾಡ ನಾಡಿಯಾಗಿರತಕ್ಕಂತಹ ಜಮೀನುಗಳನ್ನು ಉಳಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡಿರುತ್ತೇವೆ. ಇದು ಸಹಿ ಮಾಡಿದ್ದಲ್ಲಿ
ಮೇಡಮ್ ಅವರೇ, ಹಿಂದಿನ ಮೇಡಮ್ ಸ್ಥಳೀಯ ಪ್ರಾತಿನಿಧಿಸ್ತಾರೆ.
ಇನ್ನೊಂದೆಲೆ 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 ಸಹಿ ಮಾಡಿದ್ದು ಮೂರು ಇದು
ಪಾಪ ನಮ್ಮ ಊರಾಗೆ ಐದು ಕಿಲೋಮೀಟರ್ ಸುಡೋ ಬಿಸಿಲಲ್ಲಿ ಬಂದು ಅವರು ಸರ್ವೆ ಮಾಡಿ ಏ ಏ ಸರ್ವೆ ಮಾಡಿ ಅವ್ರು ಈ ತರ ಮಾಡಕ್ ಅಲ್ಲಿ ಯಾರಿಗೂ ರೈತರಿಗೆ ದುಡ್ಡು ಕೊಡೋಂತ ಅವಶ್ಯಕತೆ ಇಲ್ಲಮ್ಮ.
ಅದು ಅದು ಬೇಡ, ಅದನ್ನ ಇಸ್ಕೊಂಡು
ಇಲ್ಲಿ ಮಾಡಿರೋದು ತೊಂಬತ್ತೈದು ಪರ್ಸೆಂಟ್ ತೋಟದ ಜಮೀನಲ್ಲಿ ದುಡ್ಡು ಕೊಡ್ಬೇಕಾಗತ್ತೆ.
ಜಮೀರ್
ನಾವು ಲೈನಲ್ಲಿ ಪಾಪ ಸುಡು ಬಿಸಿಲಲ್ಲಿ ಮೂರು ಮೇಡಮ್ ಅವರು ಅವರು ಸರ್ವೆ ಕೇಸ್ ಬೇರೆ.
ಅವ್ರಿಗೆ ಗೊತ್ತಾಗಲ್ಲ, ವಿಡಿಯೋ ತೆಗಿತಾ ಇದೀನಿ ರೀ.
ಈಗ.
ನಾನು ನೋಡ್ತೀನಿ.
ಮೇಡಮ್ ಇಲ್ಲಿ ಇವರು ಫಾರಿ ಅವರೇ ಅವರೇ ಇದು ಫಾರೆಸ್ಟ್ ಇಲಾಖೆ ಅಂತಾರೆ ವಿಚಾರ.
ಸ್ಪಾಟ್ ಸ್ಪಾಟ್ ಇನ್ಸ್ಪೆಕ್ಷನ್.
ಒಂದು ಫಾರೆಸ್ಟ್ ಲ್ಯಾಂಡ್ ನಾವೇ ಹೊಲ ಹೊಡೆದವ್ರಿ, ನಾವೇ ಹೊಡ್ಕೊಂಡು ಹೋದ್ರೆ ಹೊಲ ಹೊಡೆದನ್ನ ಅದು ದಾಖಲೆ ಒಳಗ್ ಮಾತ್ರ ಫಾರೆಸ್ಟ್ ಅಂತ ಐತೆ ಅಷ್ಟೇ ಬಿಟ್ರೆ ಒಂದು ಗಿಡ ಇಲ್ಲ. ನಾವೇ ಹೊಲ ಮಾಡೇವ ಅವನ್ನ. ನಾವ್ ಇಲ್ಲಿ ಬಿಡಕ್ ನಮ್ದೇನ್ ಪ್ರಾಬ್ಲಮ್ ಇಲ್ರಿ. ಇಷ್ಟು ಜನಕ್ಕೆ ದುಡ್ಡು ಕೊಡೋದು ತಪ್ಪುತ್ತವ. ಇದನ್ನ ಮಾಡಿದ್ದು ಪಾಪ ಮೇಡಮ್ ಅವ್ರು ಸರ್ವೆ ಮಾಡಿದ್ರು ಪಾಪ, ಸುಳ್ಳು ಅನ್ನೋದಲ್ಲ. ಬಿ- ನಡುವ ಬಿಸಿಲಲ್ಲಿ ಮೂರ್ ಗಂಟೆ ಮುಟ ನಮ್ ಜೊತೆಗೆ ಎಂಟು ಕಿಲೋಮೀಟರ್ ನಡೆದ ಬಂದಿದ್ರು.
ನಾನು ನೋಡ್ತೀನಿ.
ಅವರ ನಮ್ಗೊಂದು ಡೇಟ್ ಕೊಡ್ಬೇಕು.
ಮೇಡಮ್. ಆಯ್ತು ಮೇಡಮ್, ತಾವುಗಳು ನೋಡ್ತಾ ಇದ್ದೀರಾ, ಬರೀ ಹೇಳ್ತಾ ಇದ್ದೀರಾ. ಅಧಿಕಾರಿಗಳು ಆದ್ರೆ ನಮ್ಮ ಮೇಲೆ, ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಕೂಡ್ಲೆ ನಿಮ್ಮ ಸೀನಿಯರ್ ಆಫೀಸರ್ ಆಗಿರ್ತಕ್ಕಂಥ ಉಪವಿಭಾಗಾಧಿಕಾರಿಗಳು ಯಾವತ್ತಿನ ದಿವಸ ನಮ್ಮ ಸ್ಥಳವನ್ನ ಪರಿಶೀಲನೆ ಮಾಡ್ಲಿಕ್ಕೆ ಬರ್ತಾರೆ ಅನ್ನೋದನ್ನ ತಾವುಗಳು ನಮಗೆ ಖುದ್ದು ಮಾಧ್ಯಮದ ಮಿತ್ರರಿದ್ದಾರೆ, ಅವ್ರ ಎದುರಿಗೇನೆ ತಾವುಗಳು ನಮಗೆ ಹೇಳಬೇಕು. ಅಥವಾ ಅವ್ರ ಫೋನ್ ಎತ್ತೇ ಇದ್ರು ಕೂಡ ಅವರಿಗೆ ಹೇಗಾದ್ರೂ ಮಾಡಿ ಸಂಪರ್ಕ ಮಾಡಿ ನಮಗೆ ಅವ್ರ ಸ್ಥಳವನ್ನು ಪರಿಶೀಲನೆ ಕೂಡಲೇ ಮಾಡ್ಲಿಕ್ಕೆ ಯಾವತ್ತು ಬರ್ತಾರೆ ಅನ್ನೋದನ್ನು ನಮಗೆ ಡೇಟ್ ಅನ್ನ ಇವತ್ತು ತಿಳಿಸ್ಲೇಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದೀವಿ. ತಾವುಗಳು ಅವ್ರಿಗೆ ಕರೆಯನ್ನು ಮಾಡಿ ಕೇಳ್ಕೋಬೇಕಂತ ವಿನಂತಿ ಮಾಡ್ಕೊಳ್ತೀವಿ ಮೇಡಮ್.
ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ.
ಅವರ ನಿಮಗೆ ಎ ಸಿನೂ ಆದೇಶ, ಡಿ ಸಿನೂ ಆದೇಶ ಕೊಡ್ಬೇಕಲ್ಲಮ್ಮ.
ಮೇಡಮೇ ಮಾಡ್ತಾರೆ.
ಈಗ ಒಂದು ಫೋನ್ ಮಾಡಿ, ಸರ್ ಸ್ಟ್ರೈಕಿಗೆ ಕೂತಿದ್ದಾರೆ, ನಾನು ಯಾವ ಡೇಟ್ ಅನ್ನು ಕೊಡ್ಲಿ ಅಂತ. ಪಾಪ ನೀವು ನಮ್ಮ ಮಾತಿಗೆ ಮಾಡಂಗಿಲ್ರಿ. ನಿಮ್ಗೆ ಹೈಯರ್ ಆಫೀಸರ್ ಡಿ ಸಿ ಇರೋದ್ರಿಂದ ನೀವು ಅವ್ರ ಪರ್ಮಿಷನ್ ತಗೊಳ್ಳೇಬೇಕು. ಯಾಕಂದ್ರೆ ನಾವು ಇವೆಲ್ಲ ಸಣ್ಣಕ್ಕಿದ್ದಾಳಿಂದ ಮಾಡಿ ನಿಮ್ ಕಷ್ಟ ಏನು ನಮ್ ಕಷ್ಟ ಏನು ಎರಡೂ ಅರ್ಥ ಆಗತ್ರಿ ಅವ. ನೀವು ಈಗ ಒಂದು ಫೋನ್ ಮಾಡಿ ಡಿ ಸಿ ಸಾಹೇಬ್ರನ್ನ ಕೇಳ್ಕೊಂಡು ಅವ ನಮಗೆ ಇಲ್ಲೇ ಕೊಡ್ರಿ. ನಾವು ಇವತ್ತು ಸಂಜೆ ಆದ್ರೂ ಇಲ್ಲೇ ಕುಂದಿರ್ತೇವೆ, ಯಾರಿಗೂ ಒಂದು ಅವಾಚ್ಯ ಶಬ್ದ ಬಳಸಲ್ಲ. ಮತ್ತೆ ಇಲ್ಲಿ ನಾವು ಸ್ಟ್ರೈಕು ಮಾಡಲ್ಲ. ನಮಗೆ ಇಂಥ ದಿವಸ ಬರ್ತೇವೆ ಅಂತ ಒಂದು ಡೇಟ್ ಕೊಡ್ರಿ ನಮಗೆ.
ಹಾ, ಅಷ್ಟೇ.
ಸಾಯಂಕಾಲ ಮಾಡ್ತೀನಿ.
ಅಲ್ಲ, ನೀವು ಕನ್ಫರ್ಮ್ ಮಾಡ್ತೀವಿ ಅಂತ, ಅಲ್ಲ ಮೇಡಮ್, ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳ್ತೀರಾ.
ನಾನು
ನಿನ್ನೆ ದಿವಸ ಶಿಕಾರಿಪುರಕ್ಕೆ ಎ ಸಿ ಅವರು ಬಂದಿದ್ದಾರೆ, ಸೊರಬ ತಾಲೂಕಿಗೆ ಬಂದಿದ್ದಾರೆ. ನಿನ್ನೆ ಕೂಡ ನಾವು ಮಾತನಾಡಿದ್ವಿ. ಮಾತನಾಡಿ ಕೂಡ ಇವತ್ತು ಬೆಳಗ್ಗೆ ಬನ್ನಿ ಎ ಸಿ ಆಫೀಸ್ಗೆ ಅಂತ ಅಂದ್ರೂ ಕೂಡ ಎ ಸಿ ಆಫೀಸಿಗೆ ಬಂದ್ರೆ ಮೇನ್ ಅಧಿಕಾರಿಗಳೇ ಆ ಇಲ್ಲ ಅಂತಂದ್ರೆ ನಮಗೆ ಅಲ್ಲಿಂದ ಬಂದು ನಾವು, ಹೌದು ಮೇಡಮ್, ನಮಗೆ ಯಾವತ್ತು ಬರ್ತೀರಾ ಅನ್ನೋದು ನಮಗೆ ನಮಗೆ ತಿಳಿಸ್ಲೇಬೇಕಲ್ವಾ ನೀವು ಯಾವ
ನಾನು ಸರ್ ಜೊತೆ ಮಾತಾಡ್ತೀನಿ. ನನ್ನ ಚಾರ್ಜ್ ಇದೆ.
ಮೇಡಮ್ ಅವರು ನಂಬರು ಫೋನ್ನಾಗ ಡಿ ಸಿ ಸಾಹೇಬ್ರು ಮಾತಾಡಿ. ಮೇಡಮ್ ಅವರೇ, ನಿಮ್ಗೂ ಅಷ್ಟೇ ಕಷ್ಟ ಐತಿ.
ಮಾತಾಡಿ ತಿಳಿಸ್ತಾರೆ.
ನೀವು ನಮ್ಮ ಮಕ್ಳು ಇದ್ದಂಗೆ, ನಿಮ್ ಕಷ್ಟನೂ ಅಷ್ಟೇ ಐತಿ. ನಮ್ಮ ಮಕ್ಕಳು ನೌಕರರಾಗಿದ್ದಾರೆ. ನಿಮ್ ಕಷ್ಟ ಏನು ಅಂತ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಇನ್ನೊಂದು ಇನ್ನೊಂದೈತಿ, ಇನ್ನೊಂದೈತಿ.
ಮನವಿ ಕಾಪಿ ಕೊಡಿ ಇಲ್ಲಿ.
ಇನ್ನೊಂದೈತಿ.
ಇಲ್ಲ.